ಸಾರ್ವತ್ರಿಕ ಮಾನವ ಮೌಲ್ಯಗಳೆಂದರೆ ಜಗತ್ತಿನಾದ್ಯಂತ ಎಲ್ಲ ಮನುಷ್ಯರಿಗೂ ಅನ್ವಯಿಸುವ ಮತ್ತು ಮುಖ್ಯವೆಂದು ಪರಿಗಣಿಸುವ ಒಂದು ಮೌಲ್ಯಗಳಾಗಿರುತ್ತದೆ. ಸೊ ಈ ಮೌಲ್ಯಗಳನ್ನು ಅಳವಡಿಸುವುದು ಹೇಗೆ? ನಾವು ಉತ್ತಮ ವ್ಯಕ್ತಿಗಳಾಗಲು ಮತ್ತು ಸೌಹಾರ್ದಯುತವಾದ ಸಮಾಜವನ್ನು ನಿರ್ಮಿಸಲು ಸಾಧ್ಯ ಆಗುತ್ತದೆಯೋ ಇಲ್ಲವೋ ಎಂಬ ಸವಾಲುಗಳು ನಮ್ಮ ಎದುರು. ಆದರೆ ಈ ನಮ್ಮ ಈ ವರ್ಕ್ ಫ್ರೇಮ್ ವರ್ಕ್ಸ್, ತತ್ವಗಳನ್ನು, ಬುಕ್ಸ್ಗಳನ್ನು, ಸುಮಾರು ರಿಸರ್ಚ್ ಪೇಪರ್ಸನ್ನು ಓದುವಾಗ ಈ ವಿಷಯಗಳು ಅಕಾಡೆಮಿಕ್ ಫ್ಲೋ ಒಟ್ಟಿಗೆ, ಶಾಲಾ ಕರಿಕ್ಯುಲಮ್ ಅದರ ಒಟ್ಟೊಟ್ಟಿಗೆ ನಾವು ಗ್ರೇಡ್ 1 ಇಂದ ಗ್ರೇಡ್ 12 ತನಕ ಕರಿಕ್ಯುಲಮ್ ಡೆವಲಪ್ ಮಾಡಿದೆವು.
ಅದ್ರ ಒಟ್ಟೊಟ್ಟಿಗೆ.
ಇದು ಸೊ ಈ ವಿಷಯಗಳು ವ್ಯಕ್ತಿಯ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ ಹಾಗೂ ಸಾಮಾಜಿಕ ಸಾಮರಸ್ಯವನ್ನು ಹಾಗೂ ಜಾಗತಿಕ ಶಾಂತಿಯನ್ನು ಉತ್ತೇಜಿಸುತ್ತದೆ.
Very good.
So ಮಕ್ಕಳಲ್ಲಿ ಯೋಚಿಸುವ ಸಾಮರ್ಥ್ಯ, ಪ್ರಿಡಾಮಿನೆಂಟ್ಲಿ ಕಾಗ್ನಿಟಿವ್ ಸ್ಕಿಲ್ಸ್ ಅಂತೇಳಿ ಹೇಳ್ತೇವೆ ನಾವು. ಸಾಮಾಜಿಕ ಸಾಮರ್ಥ್ಯ ಅಂದ್ರೆ ಸೋಷಿಯಲ್ ಸ್ಕಿಲ್, ಭಾವನಾತ್ಮಕ ಸಾಮರ್ಥ್ಯ, ಇಮೋಷನಲ್ ಸ್ಕಿಲ್.